ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಛಾಯಾದೇವಿ ವಿದ್ಯಾನಿಕೇತನ್ ಟ್ರಸ್ಟ್ ವತಿಯಿಂದ ಶ್ರೀ ಛಾಯಾದೇವಿ ಕಾಲೇಜಿನ ಆಡಿಟೋರಿಯಂನಲ್ಲಿ ಆರ್ಟ್ ಅಂಡ್ ಡ್ರಾಮಾ ವರ್ಕ್ಶಾಪ್ ಅನ್ನು ಮಾಸ್ಟರ್ ನಂದನ್ ಅವರು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಜೆಎಸ್ಎಸ್ ಕಾಲೇಜ್ ಆಫ್ ಎಜುಕೇಷನ್ ಸುತ್ತೂರಿನ ಪ್ರಾಂಶುಪಾಲರಾದ doctor H M Mahesh, Shri Chayadevi college of education ಮೈಸೂರಿನ ಪ್ರಾಂಶುಪಾಲರಾದ ಡಾಕ್ಟರ್ ಆಂಥೋನಿ ಪಾಲ್ರಾಜ್ ಸಿ ಹಾಗೂ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನನ್ನ ಹೆಸರು ನಂದನ್ ಜಿ ಎಂ. ನಾನು ಚಾಮರಾಜನಗರ ಪಜಪ ಸರ್ಕಲ್ ಸಂಟ್ ಜೋಸೆಫ್ ಶಾಲೆಯಲ್ಲಿ ಓದುತ್ತಿದ್ದೇನೆ, ಆರನೇ ತರಗತಿ. ನಾನು ಅಣ್ಣ ಪಿಕ್ಚರ್ ತೆಗೆದು ಈ ಸ್ಟೇಜಿಗೆ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಚಿಕ್ಕಪ್ಪನೇ ಕಾರಣ. ಲಕ್ಕಿ. ಅದು ಏನು ಅಂದ್ರೆ, ಒಂದು ಚಿಕ್ಕದು, ಬರೀ ಒಂದು ಚಿಕ್ಕ ವಿಡಿಯೋಗೋಸ್ಕರ ನಾನು ಈ ಸ್ಟೇಜಿಗೆ ಬಂದಿದ್ದೀನಿ. ಅವರು ಮದುವೆ ದಿವಸ ತುಂಡು ತುಂಡಕ್ಕೆ ಪ್ಯಾಂಟ್ ಹೊಲಿಸ್ಕೊತಿದ್ರು. ಅದಕ್ಕೆ ನಾನೇನ್ ಮಾಡ್ಬಿಟ್ಟೆ, ಸ್ವಲ್ಪ ಬೈದ್ಬಿಟ್ಟೆ. ಅವರು ಅದನ್ನ ವಿಡಿಯೋ ಮಾಡಿ ಫೇಸ್ಬುಕ್, ವಾಟ್ಸಪ್ಪು, ಯೂಟ್ಯೂಬ್ ಎಲ್ಲಕ್ಕೂ ಹಾಕಿದ್ರಿಂದ ಈ ಫಿಲಂ ತೆಗೆಯೋರು ನೋಡಿ ನನ್ನ ಕರ್ಕೊಂಡ್ರು. ಅವಾಗಿಂದ ನಾನು ಫಿಲಮ್ಗೆ ಹೋಗಿದ್ದು. ನಂಗೂ ಫಿಲಂ ತೆಗೆಯುವಾಗ ಸ್ವಲ್ಪ ಸ್ವಲ್ಪ ಭಯ ಆಗ್ತಾ ಇತ್ತು, ಏನಿದು ಅದು ಇದು ಅಂತ ಅನ್ನಿಸ್ತಾ ಇತ್ತು. ಆದ್ರೂ ಸ್ವಲ್ಪ ಕಷ್ಟಪಟ್ಟಾರು ಇದ್ ಮಾಡಿದೆ, ಎಲ್ಲ ಚೆನ್ನಾಗಿ ನಡೀತು. ನೂರ ಹಂಡ್ರೆಡ್ ಅಂಡ್ ಫಿಫ್ಟಿ ಡೇಸ್ ಓಡಿದೆ. ಯಾರ್ಯಾರು ನನ್ನ ಪಿಕ್ಚರ್ ನೋಡಿದ್ದೀರ ಅವ್ರಿಗೆಲ್ಲ thanks. ನೋಡಿಲ್ಲದವರು ಮುಂದೆ ನೋಡ್ಲೇಬೇಕು ಪ್ಲೀಸ್. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಎಕ್ಸಾಮ್ ಎಕ್ಸಾಮ್ಗೆ ಚೆನ್ನಾಗಿ ಬರೀರಿ, ಔಟ್ ಆಫ್ ಔಟ್ ತಗೊಳ್ಳಿ. ನಾಟಕ ಚೆನ್ನಾಗಿ ಮಾಡ್ತಾ ಇದ್ದೀರಾ, ಚೆನ್ನಾಗೇ ಮಾಡಿ. ನೀವು ಪಿಕ್ಚರ್ ಸೆಲೆಕ್ಟ್ ಆದ್ರೂ ಆಗ್ಬೋದು, ನಾಟಕ ಚೆನ್ನಾಗಿ ಮಾಡಿ. Thank you.
ಈ ದಿನ ನನ್ನನ್ನ ಕರೆಸಿ ಆರ್ಟ್ ಅಂಡ್ ಡ್ರಾಮಾ ಉದ್ಘಾಟನೆಗೆ ಕರೆಸಿದಿರಿ.
ಈ ಜೀವನ ಅನ್ನುವಂಥದ್ದೇ ಒಂದು ಕಲೆ, ಅದಕ್ಕೆ ಹೇಳ್ತಾ ಇದ್ದೀವಿ. ಅಂದ್ರೆ ಜೀವನ ಅನ್ನೋ ಒಂದು ಕಲೆ ಅಂತಂದಾಗ ನಾವು ದಿನ ಈ ರಂಗಭೂಮಿಯಲ್ಲಿ, ಭೂಮಿಯ ಒಂದು ರಂಗಭೂಮಿಯಲ್ಲಿ ಒಂದಲ್ಲ ಒಂದು ರೀತಿಯಾದಂತಹ ಪಾತ್ರವನ್ನ ನಿರ್ವಹಿಸ್ತೀವಿ. ಕಲೆಯೇ ಜೀವನದ ಕೈಗನ್ನಡಿ ಅನ್ನುವಂತಹ ಒಂದು ಗಾದೆ ಇದೆ. ಅಂದ್ರೆ ನಾವು ಏನನ್ನ ಮಾಡ್ತೀವಿ ಅದನ್ನು ನೋಡ್ತೀವಿ ಅನ್ನುವಂಥದ್ದು. ಅಂದ್ರೆ ಜೀವನದಲ್ಲಿ ಪ್ರತಿಯೊಂದು ರಸಮಯ ಕ್ಷಣವನ್ನ ಈ ಒಂದು ಆರ್ಟ್ ಅಂಡ್ ಡ್ರಾಮಾ, ಸಂಗೀತ, ಮ್ಯೂಸಿಕ್ ಇವೆಲ್ಲ ಕೊಡ್ತಾ ಹೋಗುತ್ತೆ. ಹಾಗಾಗಿ ನಾವು ಈ ಕಲೆ ಮತ್ತು ಈ ಸಂಗೀತ ಅಥವಾ ಡ್ರಾಮಾ ಇವುಗಳನ್ನೆಲ್ಲ ನಾವು ಏನ್ ಗೊತ್ತೀವಿ ಅಂತಂದ್ರೆ ಏನೋ ಒಂದು ಸುಮ್ಮನೆ ಇರ್ಬೇಕು ಅನ್ನೋಂಥದ್ದು. ಆದ್ರೆ ಇದರಲ್ಲಿ ತನ್ನದೇ ಆದಂತಹ ಒಂದು ಮಹತ್ವ ಇದೆ ಅನ್ನುವಂಥದ್ದು ಪ್ರತಿಯೊಬ್ಬರು ತಿಳ್ಕೋಬೇಕು. ಹಾಗಾಗಿ ಈ ಒಂದು ಆರ್ಟ್ ಅಥವಾ ಮ್ಯೂಸಿಕ್ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಸಹ ಮುದವನ್ನ ಕೊಡ್ತಾ ಹೋಗುತ್ತೆ, ಸಂತೋಷವನ್ನ ಕೊಡ್ತಾ ಹೋಗುತ್ತೆ, ಮತ್ತೆ ಅವ್ರಿಗೆ ಒಂದು ರಸಮಯ ಕ್ಷಣವನ್ನ ಕೊಡ್ತಾ ಹೋಗುತ್ತೆ ಅನ್ನುವಂಥದ್ದು. ಹಾಗೆ ನಾವು ಎಡ್ವರ್ಡ್ ಥೈಯರ್ ಅನ್ನುವಂಥವ್ರು ಇದ್ದಾರೆ. ಅವರ ಮ್ಯೂಸಿಕ್ ಥೆರಪಿಯಲ್ಲಿ ಫಾದರ್ ಆಫ್ ಮ್ಯೂಸಿಕ್ ಥೆರಪಿ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲಾ ರೀತಿಯಾದಂತಹ ಒಂದು ಥೆರಪಿಯನ್ನು ಕೊಟ್ಟ ಮನುಷ್ಯ ವಾಸಿಯಾಗದ ಒಂದು ಕಾಯಿಲೆಯನ್ನ ಇಂಗ್ಲೆಂಡ್ ಅಲ್ಲಿ ಇವರು ಎಡ್ವರ್ಡ್ ಥೈಯರ್ ಅನ್ನುವಂಥವ್ರು ಈ ಮ್ಯೂಸಿಕ್ ಥೆರಪಿಯ ಮೂಲಕ ಗುಣಪಡಿಸಿದ್ದಾರೆ. ಅಂದ್ರೆ ಮ್ಯೂಸಿಕ್ಗೂ ಶಕ್ತಿ ಇದೆ ಅನ್ನುವಂಥದ್ದು. ಯಾರೊಬ್ಬ ವ್ಯಕ್ತಿ ಕೋಮಾದಲ್ಲಿದ್ದಂತಹ ಸಂದರ್ಭದಲ್ಲಿ ವೈದ್ಯರು ಏನ್ ಮಾಡಿದ್ದಾರೆ, ಅವ್ರಿಗೆ ತುಂಬಾ ಸಂಗೀತದ ಆಸಕ್ತಿ, ಸಂಗೀತದಲ್ಲಿ ಆಸಕ್ತಿ ಇದ್ದಾಗ ತಾವು ಏನ್ ಮಾಡಿದ್ದಾರೆ, ಆ ಸಂಗೀತವನ್ನ ಆ ಪೇಷಂಟ್ ಮುಂದೆ ಹಾಕ್ತಾ ಇದ್ದಾರೆ. ಆ ಫಾರ್ಟಿ ಏಟ್ ಡೇಸ್ ಅವರು ಕೋಮಾದಲ್ಲಿದ್ದರು. ಆ ಸಂಗೀತವನ್ನ ಕೇಳಿ ಕೇಳಿ ಎಚ್ಚರಗೊಂಡಿದ್ದಾರೆ. ಅಂದ್ರೆ ಸಂಗೀತಕ್ಕೂ ಶಕ್ತಿ ಇದೆ ಅನ್ನುವಂಥದ್ದು.
Art and drama is a part and parcel of the life. Drama and art is creating the student, uh, keeping creativity. ಮಕ್ಕಳಲ್ಲಿ ಈ ನಾಟಕ ಅಂತಕ್ಕಂಥದ್ದು ಸೃಜನಶೀಲತೆಯನ್ನ, ಕ್ರಿಯಾಶೀಲತೆಯನ್ನ ಬೆಳೆಸಲಿಕ್ಕೆ ಬಹಳ ಅನುಕೂಲವಾಗ್ತದೆ. ಏನಿವತ್ತು ಪಠ್ಯಕ್ರಮದಲ್ಲಿ ಆಡಿ ಕಲಿ, ನೋಡಿ ಕಲಿ, ಮಾಡಿ ಕಲಿ, doing by learning, learning by playing, playing by learning, all such as included in this. So today in our college, there are ninety-seven artists. ಸುಮಾರು ತೊಂಬತ್ತೇಳು ಪ್ರಶಿಕ್ಷಣ ಕಲಾವಿದರು ಒಂಬತ್ತು ಡ್ರಾಮಾಗಳನ್ನು ಎರಡು ದಿನ ಮಾಡಲಿಕ್ಕೆ ಹೊರಟಿದ್ದಾರೆ. ಕಳೆದ ಹದಿನೈದು ದಿನದಿಂದ ಅದಕ್ಕೆ ಬೇಕಾದ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಸೊ ನಾವು ಪ್ರತಿನಿತ್ಯವೂ ಕೂಡ ನಾಟಕ ಆಡ್ಕೊಂಡು ಬದುಕ್ತಾ ಇರ್ತೀವಿ ಜೀವನದಲ್ಲಿ. ಒಳಗ್ ದುಃಖ ಇರುತ್ತೆ, ಹೊರಗಡೆ ನಗ್ತಾ ಇರುತ್ತೆ.
ಅಥವಾ ಒಳಗಡೆ ನೋವು ಸಂತೋಷ ಇರುತ್ತೆ, ಮುಖದಲ್ಲಿ ಸಂತೋಷ ಇರಲ್ಲ. ಬದುಕು ಹಾಗೆ. ಆದರೆ ನಮ್ಮ ಬದುಕು ಹೇಗಿರ್ಬೇಕಂದ್ರೆ, ನಿನ್ನೆ ಕ್ರಿಕೆಟ್ ನೋಡಿದ್ರಿ, ಆದ್ರೆ ನಿನ್ನೆಗಿಂತ ಇವತ್ತ ಹೈಲೈಟ್ಸ್ ನೋಡೋದು ಬಹಳ ಆನಂದ ಇದೆ. ಯಾಕಂದ್ರೆ ಬರೀ ಸಿಕ್ಸು, ಬರೀ ಫೋರು. ನಮ್ಮ ಬದುಕು ಹೇಗಿರ್ಬೇಕು ಅಂದ್ರೆ ಮಕ್ಕಳ, ನಾನು ಸತ್ತ ಮೇಲೆ ಕೂಡ ನನ್ನ ಮಗ ನನ್ನ ಜೀವನದ ಹೈಲೈಟ್ಸ್ ಅನ್ನ ರೀಕಾಲ್ ಮಾಡ್ಕೋಬೇಕು. Has to see my life highlight. ನಮ್ಮಪ್ಪ ಏಕೆ ಬದುಕಿದ್ದ, ಅಥವಾ ನಾನು ಈ ಕಾಲೇಜಿಂದ ರಿಟೈರ್ಡ್ ಆಗೋ ಅಥವಾ ಬಿಟ್ಟೋದ್ಮೇಲೆ ಕೂಡ ನನ್ನ ಹೈಲೈಟ್ಸ್ ಈ ಕಾಲೇಜಲ್ಲಿ ನೆನೆಸ್ಕೋಬೇಕು, ನನ್ನ ವೃತ್ತಿ ಬದುಕಿನ ಹೈಲೈಟ್ಸ್ ಅನ್ನ ನೆನೆಸ್ಕೋಬೇಕು. That is life. ಅದನ್ನೇ ಸಾಕ್ರೆಟಿಸ್ ಹೇಳ್ತಾರೆ, ನಿನ್ನ ಬದುಕು ಎಷ್ಟು ಸಾರ್ಥಕತೆ ಅಂದ್ರೆ, how you can measure your greatest ಅಂತ ಹೇಳಿದ್ರೆ, after your death how many people came to see you, that is your source, that is your richness ಅಂತ ಹೇಳ್ತಾನೆ. ನೀನು ಸತ್ತ ಮೇಲೆ ಎಷ್ಟು ಜನ ನಿನ್ನ ಮನೆ ಬಾಗಿಲಿಗೆ ನಿನ್ನನ್ನು ನೋಡ್ಲಿಕ್ಕೆ ಬಂದಿದ್ರಲ್ಲ, ಅದು ನಿನ್ನ ಶ್ರೀಮಂತಿಕೆ ಅಂತ ಸಾಕ್ರೆಟಿಸ್ ಹೇಳ್ತಾನೆ. It's not my car, it's not my bank balance, it's not my.
ಶಿಲ್ಪಿ ಅಣ್ಣಮಾಚಾರ್ಯರೇ, ಶ್ರೀ ವಿರೂಪಾಕ್ಷ ಸ್ವಾಮಿ ಕೃಪೆಯಿಂದ ದಿನೇ ದಿನೇ ಅಭಿವೃದ್ಧಿಯಾಗುತ್ತಿರುವ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿರುವ ಪಂಪಾಪುರಿಯು ಈ ರಾಜ್ಯದ ವೈಭವದ ಸಂಕೇತವಾಗಿರುವುದರಿಂದ ಆ ನಗರವನ್ನು ನೀವು ಈ ರೀತಿಯಲ್ಲಿ ನಿರ್ಮಾಣ ಮಾಡಬೇಕೆಂಬುದು ನಮ್ಮ ಮಹಾದಾಶಯ. ಅವತ್ತಿನ ಇಷ್ಟೊಂದಾದ್ರು ಅನಿಸ್ತಿದೆಯೇನು?
ತಪ್ಪು ತಪ್ಪು ಬಿಡ್ತು ಅನ್ನಿ, ದೊರೆ ಮಗುಗೆ ದೃಷ್ಟಿ ಆಗುತ್ತೆ. ಅಲ್ಲಾಂದ್ರೆ ಮಹಾರಾಜಾದಿರಾಜರ ಮನೆ ಮಗುಗೆ ಪುಟ್ಟ ಬಟ್ಲಲ್ಲಿ ಸೊಟ್ಟ ಒಳ್ಳೆಲ್ಲಿ ಹಾಲಿಟ್ಕೊಂಡು ತೊಟ್ಟ ತೊಟ್ಟ ಅಂತ ಹಾಕಿದ್ರೆ ಸಾಕೆ?
ಸಾಕೆ ಸಾಕೆ, ಒಂದ್ ಅಂಡೆ ಹಾಲು ಮುಂದಿಟ್ಕೊಂಡು ಸ್ನಾನ ಮಾಡಿಸು.
ಅಲ್ಲಾಂದ್ರೆ.
ರಾಜ್ಯದ ಹಿತದೃಷ್ಟಿಯಿಂದ ಈ ಸಿಂಹಾಸನವನ್ನು ತೆರವುಗೊಳ್ಳುವುದು ಒಳಿತಲ್ಲ. ಈ ಸಿಂಹಾಸನಕ್ಕೆ ಮುಂದೆ ಯಾರು ಬರಬೇಕೆಂಬುದನ್ನು ಈ ರಾಜ್ಯದ ಆಧಾರ ಸ್ತಂಭಗಳಾಗಿರುವ ನೀವೇ ನಿಶ್ಚಯಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಪ್ರಭು, ತಮ್ಮಲ್ಲಿ ಒಂದು ಅರಿಕೆ ಮಾಡಿಕೊಳ್ಳಬೇಕಾಗಿದೆ.
ಹೇಳಿ ಅಪ್ಪಾಜಿ, ಏನದು?
ಅದು
ಅಪ್ಪಾಜಿ, ನಾವು ಸಣ್ಣ ಹುಡುಗರಾದಾಗಿಂದಲೂ ಸಹ ನಮ್ಮ ಯಾವುದೇ ಒಂದು ತಪ್ಪಿಗೂ ದಂಡಿಸದ ನಿಮ್ಮ ಈ ಕೈಗಳು ಇಂದು ನಮ್ಮ ಕೆನ್ನೆಗೆ ಹೊಡೆದಿವೆ ಎಂದರೆ ಇದು ತಮ್ಮಲ್ಲಿರುವ ಪ್ರೀತಿಯ ಪರಾಕಾಷ್ಠವೇ ಇರಬೇಕು. ಆದರೆ ಒಂದ್ ನಿಮ್ಮ ಈ ಏಟುಗಳಲ್ಲಿ ಯಾವುದೋ ಆಂತರಿಕ ಅರ್ಥ ಅಡಗಿದೆ ಎಂಬುದನ್ನು ನಾವು ಅರಿತೆವು ಅಪ್ಪಾಜಿ.
ಆಗಮನ KARNATAKA ರತ್ನ ಸಿಂಹಾಸನಾಧೀಶ್ವರ ಶ್ರೀ ವಿರೂಪಾಕ್ಷ ಪಾದ ಪದ್ಮಾರಾಧಕ ಶ್ರೀ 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 ಕೃಷ್ಣದೇವ ಸಾರ್ವಭೌಮ ಪರಾಕ್ ಬಹುಪರಾಕ್.
ಆದ್ದರಿಂದ ಸಕಲ ಗುಣ ಸಂಪನ್ನೆಯಾದ ಈ ರಾಜಕುಲಕ್ಕೆ ತಕ್ಕಂತ ರಾಜಕುಮಾರಿಯನ್ನು ನೋಡಿ ತಮ್ಮ ಪಟ್ಟದರಸಿಯನ್ನಾಗಿ ಮಾಡಿಕೊಳ್ಳಬೇಕೆಂಬುದು ವಿನಂತಿ.
ನಿಂತೇ ಇರುವಿರಲ್ಲಪ್ಪಾಜಿ, ಕುಳಿತುಕೊಳ್ಳಿ.
ಬಹಳ ದಿನಗಳ ಮೇಲೆ ಈ ಬಡಪಾಯಿ ಮಗಳ ಮೇಲೆ ನೆನಪಾಯಿತೆ ಅಪ್ಪಾಜಿ.
ಯಾರ್ ನೀನು? ಕಣಿ ಹೇಳಲು ಬಂದ ಕೊರವಂಜಿ ನಾನು. ಕೈ ನೋಡಿ ನಡೆಯುವುದರಿಗೆಲ್ಲ ಹೇಳುವೆನು.
ರಾಜ್ಕುಮಾರಿ, ರಾಜ್ಕುಮಾರಿ, ಕೈ ತೋರಿಸಿ ನಿಮ್ದು.
ಇದೇ ಅದಕ್ಕೆ ರತ್ನ.
ಏನು ಹೇಳುತ್ತಿರುವೆ? ನೀನು ಇರುವಾಗ ನಾನು ಆಕೆಯನ್ನು ಮದುವೆ ಆಗುವುದು?
ಆಹಾ, ಬೆಳ್ಳಿಗಿರುವುದೆಲ್ಲ ಹಾಲಲ್ಲ.
ಅಂದರೆ
ಈ ರಾಜ್ಯದ ಪಟ್ಟದರ್ಶಿ ನೀವು ಇಲ್ಲ ಅವರು?
ಇದೇನು ಹೊಸದಾಗಿ ಕೇಳುತ್ತಿರುವೆ?
ಎಲ್ಲರೂ ಅವರನ್ನು ಮಹಾರಾಣಿ ಎನ್ನುವುದಾಗಿರಲಿ, ನೀವು ಸಹ ಅವರನ್ನು ಮಹಾರಾಣಿ ಎನ್ನುತ್ತೀರಲ್ಲ. ಪಟ್ಟದರ್ಶಿ ಪಟ್ಟ ಕಣ್ಣು ಒತ್ತುವುದಕ್ಕೆ ಮಾತ್ರ, ನಿಜವಾದ ಪಟ್ಟದರ್ಶಿ ಅವರೇ.
ಪ್ರವಾಸ ಮುಗಿಸಿದ್ದೀರಲ್ಲವೇ?
ಹ್ಞೂ ಹ್ಞೂ ಎಲ್ಲಿ ನೋಡಿದರೂ ನಿಮ್ಮ ರಾಜ್ಯದಲ್ಲಿ ಪುಷ್ಟಿ ತುಷ್ಟಿ ಕಾಣುತ್ತಿರುವರು. ಹೀ ಜನರೆಲ್ಲ ತುಂಬಾ ಸಂತೋಷದಿಂದ ಇರುವರು.
ಜಾನಕಿ ಜಾನಕಿ ಅಂತ ಕಿರ್ಚ್ಕೋತಾ ಇದ್ದೀರಾ?
ಇನ್ನೇನೇ ಮಾಡ್ಲಿ, ಮೂರ್ ನಾಲ್ಕು ಸಾರಿ ಬಾಗ್ಲು ಹೊಡೆದೋಗೋ ತರ ಕುಟ್ಟಿದ್ರು ಸಹ ಬರ್ಲಿಲ್ಲ, ತೆಗಿಲಿಲ್ಲ. ನಂಗೇನು ಅನುಮಾನ ಬಂತು, ಈ ಜಾನಕಿನ ಈ ರಾಮನಿಂದ ಯಾವನಾದ್ರೂ ರಾವಣ ಸನ್ಯಾಸಿ ಆರಿಸ್ಕೊಂಡು ಹೋಗ್ಬಿಟ್ಟ ಅಂತ ಅನುಮಾನ ಬಂತು, ಕಿರ್ಚ್ಕೊಂಡೆ.
ಮಹಾಮಂತ್ರಿ ತಿಮ್ಮರಸರು ನಿಮ್ಮ ತಂತ್ರಗಳಂತೆ ಗಜಪತಿಗಳಿಗೂ ಮತ್ತು ಮಹಾಪಾತ್ರರಿಗೂ ಒಡಕು ಹುಟ್ಟಿತು.
ಎಲ್ಲಿದೆ?
ಯಾಕ್ರಿ ಯಾವಾಗ ನೋಡ್ರು ಒಂದೇ ಸಮನೆ ಜಾನಕಿ ಜಾನಕಿ ಅನ್ಕೊಂಡು? ಏನ್ ಹೇಳಿ?
ಸೊಗಸಾದ ವಿಷಯ.
ಹ್ಮ್, ವಿಷಯ ಹೇಳಿ.
ಪಕ್ಕಕ್ ಬಾ. ನೋಡು, ನಮ್ಮ ಶ್ರೀಕೃಷ್ಣ ದೇವರಾಯರ ಪುತ್ರಿಯರಿದ್ದಾರಲ್ಲ,
ಹ್ಮ್, ಮೋಹನಾಂಬೆ ಭುವನಾಂಬೆಯರು, ಅವ್ರಿಗೇನು?
ಚೋಟುದ್ದ ಹುಡುಗಿಯರು, ನಮ್ಮ ಕಣ್ಣ ಮುಂದಿನ ಮಕ್ಕಳು, ಪ್ರಪಂಚದ ಜ್ಞಾನ ತಿಳಿದೇ ಇದ್ದವರು. ಅವರು ನನ್ನನ್ನ, ಯಾರನ್ನ, ಎಲ್ಲರನ್ನ ನಗಿಸುವಂತಹ ನನ್ನನ್ನ ಅಳಿಸ್ತೀನಿ ಅಂತ ತೀರ್ಮಾನ ಮಾಡ್ಕೊಂಡು ಆ ಹುಡುಗಿಯರು ಈಗ ಇಲ್ಲಿಗೆ ಬರ್ತಾ ಇದ್ದಾರೆ.
ನಿಮ್ಮನ್ನ, ಅದ್ ನಿಮ್ಗೆ ಗೊತ್ತಾಯ್ತು?
ನಾನು ಯಾರು? ನಾನು ಯಾರು? ಕನ್ನಡದಲ್ಲಿ ಹುಣಸೆ ಹಣ್ಣು, ಆ ಚಿಂತಕಾಯಿ ಪಚ್ಚಕಾಯಿ ಆಹಾ ಎಂದವರಿಗೆ ಬಲು ಪ್ರಿಯವಾದದ್ದು, ಬಲು ಪ್ರಿಯವಾದದ್ದು.
ಆಹಾ, ಬಲೆ ರಾಮಕೃಷ್ಣರೇ ಬಲೆ.
ಹೊಸಮತಿಯಾದ ಅಚ್ಯುತರಾಯರು ಅಪ್ಪಾಜಿಯವರೇ ಕುಮಾರರನ್ನು ಕೊಲೆ ಮಾಡಿಸಿದ್ದಾರೆಂದು ಅವರ ಕಣ್ಣುಗಳನ್ನು ಕಿಡಲಾಜ್ಞೆ ನೀಡಿದ್ದಾರೆ ಪ್ರಭು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.